Audio Jungle.
ಬಿಎಂಟಿಸಿ ಮಾಜಿ ನೌಕರ ಮಂಜುನಾಥ್ ಅವರ ಮೀಟರ್ ಬಡ್ಡಿ ದಂಧೆಗೆ ಸಿಲುಕಿ ನೊಂದಿರುವ ಸಂತ್ರಸ್ತರು ಸ್ವಯಂ ಪ್ರೇರಿತರಾಗಿ ಬಂದು ತಮಗಾದ ಅನ್ಯಾಯದ ಬಗ್ಗೆ ದೂರು ನೀಡುವಂತೆ ಬಿಎಸ್ಪಿ ಜಿಲ್ಲಾ ಘಟಕದ ಅಧ್ಯಕ್ಷ ಅತ್ನಿ ಹರೀಶ್ ಮನವಿ ಮಾಡಿದರು. ಮೀಟರ್ ಬಡ್ಡಿ ದಂಧೆ ಕುರಿತು ಪಟ್ಟಣ ಪೊಲೀಸ್ ಠಾಣೆಯಲ್ಲಿ ಮಂಜುನಾಥ್ ವಿರುದ್ಧ ಪ್ರಕರಣ ದಾಖಲಾಗಿದ್ದು, ಈ ಹಿನ್ನೆಲೆಯಲ್ಲಿ ಸಹಕಾರ ಸಂಘಗಳ ಉಪನಿಬಂಧಕರು ಅವರ ಮನೆಯ ಮೇಲೆ ದಾಳಿ ನಡೆಸಿ ಹಲವು ದಾಖಲೆಗಳನ್ನು ವಶಪಡಿಸಿಕೊಂಡಿದ್ದಾರೆ. ತಾಲೂಕಿನ ನೂರಾರು ಕುಟುಂಬಗಳು ಇವರ ಬಡ್ಡಿ ದಂಧೆಗೆ ಸಿಲುಕಿ ನೋವನ್ನು ಅನುಭವಿಸುತ್ತಿದ್ದರೂ ಭಯದಿಂದ ದೂರು ನೀಡಲು ಮುಂದಾಗುತ್ತಿಲ್ಲ ಎಂದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಈಗಾಗಲೇ ಹಲವು ಮಂದಿ ತಮ್ಮ ಭೇಟಿ ಮಾಡಿ ಅಳಲು ತೋಡಿಕೊಂಡಿದ್ದಾರೆ. ಇನ್ನು ಕೆಲವರು ಮಂಜುನಾಥ್ ಅವರ ಕ್ರೌರ್ಯಕ್ಕೆ ನಲುಗಿ ಅವರಿಂದ ಅನ್ಯಾಯದ ಬಗ್ಗೆ ಹೇಳಿಕೊಳ್ಳಲು ಭಯಭೀತರಾಗಿದ್ದಾರೆ. ಈ ಪ್ರಕರಣವನ್ನು ಪೊಲೀಸ್ ಇಲಾಖೆ ಗಂಭೀರವಾಗಿ ತೆಗೆದುಕೊಂಡು ಈಗಾಗಲೇ ಮಂಜುನಾಥ್ ಅವರನ್ನು ಬಂಧಿಸಿದೆ. ನೂರಾರು ಜನರಿಗೆ ಅನ್ಯಾಯವಾಗಿರುವುದರಿಂದ ಪೊಲೀಸ್ ಇಲಾಖೆ ಈ ಪ್ರಕರಣವನ್ನು ವಿಶೇಷ ಪ್ರಕರಣವೆಂದು ಭಾವಿಸಿ ವಿಶೇಷ ಪೊಲೀಸ್ ಅಧಿಕಾರಿಯಿಂದ ತನಿಖೆ ನಡೆಸಿ ನ್ಯಾಯ ದೊರಕಿಸಿಕೊಡುವಂತೆ ಹಿರಿಯ ಪೊಲೀಸ್ ಅಧಿಕಾರಿಗಳನ್ನು ಕೇಳಿಕೊಂಡಾಗ ಕೂಡಲೇ ಸ್ಪಂದಿಸಿ ವಿಶೇಷ ಅಧಿಕಾರಿಯನ್ನು ನೇಮಿಸಿ ತನಿಖೆ ಪ್ರಾರಂಭಿಸಿದ್ದಾರೆ. ಹಾಗಾಗಿ ನೊಂದ ಜನರು ಸ್ವಯಂ ಪ್ರೇರಿತರಾಗಿ ಬಂದು ಅವರಿಗಾದ ಅನ್ಯಾಯದ ಬಗ್ಗೆ ಹೇಳಿಕೊಳ್ಳಬೇಕು. ಭಯಪಡದೆ ಕಾನೂನಿನ ಮೇಲೆ ನಂಬಿಕೆ ಇಟ್ಟು ನಿಮಗಾದ ಅನ್ಯಾಯದ ಬಗ್ಗೆ ಹೇಳಿಕೊಂಡು ನ್ಯಾಯ ಪಡೆದುಕೊಳ್ಳುವಂತೆ ವಿನಂತಿಸಿದರು. ಮೀಟರ್ ಬಡ್ಡಿ ದಂಧೆ ಕುರಿತು ತಮ್ಮಲ್ಲಿ ಕೆಲವರು ಪ್ರಸ್ತಾಪಿಸಿದ್ದು, ದೌರ್ಜನ್ಯಕ್ಕೆ ಸಿಲುಕಿ ಒಂದೇ ಕುಟುಂಬದ ಮೂವರು ಮಂದಿ ವಿಷ ಸೇವಿಸಿದ ಪ್ರಕರಣದಲ್ಲಿ ನೊಂದವರಿಗೆ ಸಾಂತ್ವನ ಹೇಳಲು ಆಸ್ಪತ್ರೆಗೆ ಭೇಟಿ ನೀಡಿದ್ದ ವೇಳೆ ಇದರ ಕರಾಳದ ಮುಖದ ಅರಿವುಂಟಾಯಿತು. ಕೂಡಲೇ ಜಿಲ್ಲಾಧಿಕಾರಿ ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳ ಗಮನಕ್ಕೆ ತಂದು ನೊಂದ ಕುಟುಂಬಗಳಿಗೆ ನ್ಯಾಯ ದೊರಕಿಸಿಕೊಡಲು ತಾವು ಮುಂದಾಗಿದ್ದೇವೆ ಎಂದು ಹೇಳಿದರು. ಅಧಿಕಾರಿಗಳು ಉತ್ತಮ ಸ್ಪಂದನೆ ನೀಡಿದ್ದಾರೆ. ಬಿಎಸ್ಪಿ ಪಕ್ಷ ನೊಂದವರ ನೆರವಿಗೆ ನಿಂತು ನ್ಯಾಯಕ್ಕಾಗಿ ಹೋರಾಟ ನಡೆಸಲಿದೆ. ದೌರ್ಜನ್ಯಕ್ಕೆ ಒಳಗಾದವರು ಭಯಬಿಟ್ಟು ಮುಂದೆ ಬಂದು ತಮಗೆ ಆದ ಅನ್ಯಾಯವನ್ನು ಹೇಳಿಕೊಳ್ಳಬೇಕು ಎಂದರು. ನೊಂದ ಮಹಿಳೆ ಪುಟ್ಟಲಕ್ಷ್ಮಮ್ಮ ಮಾತನಾಡಿ, ತಾವು 30,000 ಸಾಲ ಕೇಳಿದಾಗ 26,700 ಹಣ ನೀಡಿದ್ದು, ಈವರೆಗೂ 2.80 ಲಕ್ಷ ಹಣ ನೀಡಿದ್ದರೂ ನಾವು ನೀಡಿದ ಚೆಕ್ ವಾಪಸ್ಸು ನೀಡದೆ ಬೇರೆಯವರ ಹೆಸರಿನಲ್ಲಿ ನ್ಯಾಯಾಲಯದಲ್ಲಿ 3 ಲಕ್ಷಕ್ಕೆ ಚೆಕ್ ಬೌನ್ಸ್ ಪ್ರಕರಣ ದಾಖಲಿಸಿ 4 ವರ್ಷದಿಂದ ನ್ಯಾಯಾಲಯಕ್ಕೆ ಅಲೆಯುತ್ತಿದ್ದೇವೆ ಎಂದು ನೋವು ತೋಡಿಕೊಂಡರು.
ಜಾತಿಯ ಮೇಲೆ ಟಾರ್ಗೆಟ್ ಮಾಡಿಲ್ಲ. ಇವತ್ತು ಒಕ್ಕಲಿಗ ಸಮಾಜ, ಲಿಂಗಾಯತ ಸಮಾಜ, ಉಪ್ಪಾರ ಸಮಾಜ, ಕುರುಬ ಸಮಾಜ, ದಲಿತ ಸಮಾಜ, ಯಾವ ಸಮಾಜನೂ ಬಿಟ್ಟಿಲ್ಲ, ಎಲ್ಲ ಸಮಾಜನೂ ಕಿತ್ತು ತಿಂದ್ಬಿಟ್ಟಿದ್ದಾರೆ. ನಾವು ಇನ್ನೂ ಸೂಕ್ಷ್ಮವಾಗಿ ಸರಳವಾಗಿ ಹೇಳ್ಬೇಕಾದ್ರೆ ಯಾರೋ ಒಬ್ರು ಮಾತಾಡ್ತಿದ್ರು, ಈ ಮನುಷ್ಯ ಜೀವಂತವಾಗಿ ಸುಟ್ಕೊಂಡು ತಿನ್ನೋದೊಂದು ಬಿಟ್ಟಿದ್ದಾನೆ ಸರ್, ಇನ್ನೆಲ್ಲಾ ಥರದ ಕ್ರೌರ್ಯನ ಮಾಡಿಬಿಟ್ಟಿದ್ದಾನೆ ಬಡ ಜನಗಳ ಮೇಲೆ. ಸೊ ಇವರಿಗೆ ನ್ಯಾಯ ಕೊಡಿಸಿ ಅಂತ ಮನೆಗೆ ಬಂದಿದ್ರು. ಈ ಥರ ಪ್ರಕರಣ ಆಗಿರೋದ್ರಿಂದ ನಾವೆಲ್ಲ ಒಕ್ಕೂರ್ಲಿಂದ ಈ ಥರ ಶಕ್ತಿಗಳ ವಿರುದ್ಧ ಕೆಲಸ ಮಾಡಿ ಈ ಬಡ ಜನಗಳ ಪರವಾಗಿ ನ್ಯಾಯ ಒದಗಿಸಿಕೊಡೋಣ. ಮುಂದಿನ ದಿನಗಳಲ್ಲಿ ನಾವು ಪ್ರತಿಭಟನೆ ಮಾಡಬೇಕಾಗ್ಬಿಡುತ್ತೆ. ಏನಾದರೂ ತನಿಖೆ ಅಲ್ಲಿ
ತೋರ್ಸ್ಯಾಡ ಚೀಟಿನೂ ತಗೋಗಿ ತೋರಿಸ್ತೀನಿ, ಕಾಸು ಮಾರು ತಂದಿದ್ದೀನಿ ಕಣಣ್ಣ ಬಡ್ಡಿ ಅಂತ.
ಅಲ್ಲಮ್ಮ, ಈಗ ಎಷ್ಟು ಕೊಡಬೇಕು ಅಂತ ಕೇಸ್ ಹಾಕಿದಾರಮ್ಮ ನಿಮ್ದು ಚೆಕ್?
ಈಗ 3 ಲಕ್ಷಕ್ಕೆ ಹಾಕವ್ರೆ.
ಎಲ್ಲರ ಮೇಲೆ ಹಿಂಗೆ ಏನು 200-300 ಜನ
ಹೋಗಿ
ಈಗ ನಮ್ಮ ಯಜಮಾನ್ರು ಪೇಷಂಟ್ ಆಗ್ಯಾವ್ರೆ. ಹಿಂಗ ಟೇಷನ್ ಕೋರ್ಟು ಎಲ್ಲ ತಿರುಗ್ತಾವಳಲ್ಲ ಅಂತ
ಹಾಸಿಗೆ ಹಿಡಿದ್ಬಿಟ್ಟವ್ರೆ ಪಾಪ.
ಏನು ಹೆಸರು ನಿಮ್ಮ ಮನೆಯವ್ರ ಹೆಸರೇನು?
ಹುಷಾರೇ ಇಲ್ಲ ಸರ್. ಯೋಗೇಶ ಅಂತ ಫುಲ್ ಪೇಷಂಟ್ ಆಗ್ಯಾರ.
ಪತ್ರಿಕಾಗೋಷ್ಠಿಯಲ್ಲಿ ನೊಂದವರಾದ ರವಿಕುಮಾರ್, ಲಕ್ಷ್ಮಮ್ಮ, ಕುಮಾರ್, ನಂಜುಂಡೇಗೌಡ, ಜಯಲಕ್ಷ್ಮಿ ಇದ್ದರು. Virupaksha PB, TV 46 Malenadu news, Arakalagudu.